ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಎಚ್ ಡಿ ದೇವೇಗೌಡರಿಗೆ, ಜಿ ಟಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಮುನಿಸ್ವಾಮಿ ಅವರಿಗೆ, ಮುನಿಸ್ವಾಮಿ ಅವರಿಗೆ, ಮಲ್ಲೇಶ್ ಅವರಿಗೆ, ಮಲ್ಲೇಶ್ ಅವರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಭಾರತೀಯ ಜನತಾ ಪಕ್ಷದ ಜೆಡಿಎಸ್ನ N D A ಅಭ್ಯರ್ಥಿಯಾಗಿ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಜೆಡಿಎಸ್ನ ಯುವ ಮುಖಂಡರಾಗಿರುವಂತಹ ಮಲ್ಲೇಶ್ ಬಾಬು ಅವರು ಎರಡೂ ಪಕ್ಷದ ಪರವಾಗಿ ಕಣಕ್ಕಿಳಿದಿದ್ದಾರೆ. ಕಳೆದ ಐದು ವರ್ಷಗಳ ಹಿಂದೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಗಾಡಿ ಮುಂದೆ ಹೋಗಿಲ್ಲ ಜಾಮ್ ಜಾಮ್ ಆಗುತ್ತದು. ಆ ಸ್ಪೀಕರ್ ಮುಂದೆ ಹೋಗಿ ಕೇಳು.
ಕಳೆದ ಐದು ವರ್ಷಗಳ ಹಿಂದೆ ಇದೇ ಲೋಕಸಭಾ ಕ್ಷೇತ್ರವನ್ನ ಗೆದ್ದು ಭಾರತೀಯ ಜನತಾ ಪಕ್ಷದಿಂದ ಮುನಿಸ್ವಾಮಿ ಅವರು ಐದು ವರ್ಷಗಳ ಕಾಲ ನಿಮ್ಮೆಲ್ಲರ ಸೇವೆಯನ್ನು ಮಾಡಿದ್ದಾರೆ. ಈಗ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಯ ಕಾರಣಕ್ಕಾಗಿ ಕೋಲಾರ ಲೋಕಸಭಾ ಕ್ಷೇತ್ರ ಯುವ ನಾಯಕರಾದಂತ ಮಲ್ಲೇಶ್ ಅವರು ಮಲ್ಲೇಶ್ ಅವರು ಸ್ಪರ್ಧೆಗಿಳಿದಿದ್ದಾರೆ. ಅಣ್ಣ ಅಣ್ಣ ಮಾತಾಡಬೇಡಪ್ಪ, ಮಾತಾಡ್, ನಾನು ಹೇಳೋದು ಕೇಳಪ್ಪ. ಏ ಗುರು, ಅವನ ಯಾವ ಘೋಷಣೆ ಆಗ್ತಾನೆ ಹೇಳ್ರಿ ಅವನಿಗೆ. ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಚುನಾವಣೆಯ ಗುರುತು ತೆನೆ ಹೊತ್ತ ಮಹಿಳೆ. ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡಿ, ಕಮಲ ಹುಡುಕ್ಬೇಡಿ. ಕಮಲದ ಗುರುತಿನ ಬದಲಾಗಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನಮ್ಮೆಲ್ಲರ ಮತವನ್ನ ನೀಡಬೇಕು. ಈಗಾಗಲೇ ದೇವೇಗೌಡರು, ಜಿ ಟಿ ದೇವೇಗೌಡರು ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಯಡಿಯೂರಪ್ಪನವರಿದ್ದಾಗ ಪ್ರವಾಹ ಬಂತು, ಬೊಮ್ಮಾಯಿ ಅವರಿದ್ದಾಗ ಪ್ರವಾಹ ಬಂತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಏನಾಯ್ತು? ಏನ್ ಬಂತು? ಕೋಲಾರಕ್ಕೂ ಬರ ಬಂತು, ಬೆಂಗಳೂರಿಗೂ ಬರ ಬಂತು, ಕರ್ನಾಟಕಕ್ಕೆ ಬರ ಬಂತು. ಈ ಬಾರಿ ಒಂದೇ ಸಾರಿ ಅಲ್ಲ, ಕಳೆದ ಸಾರಿ ಅವರು ಮುಖ್ಯಮಂತ್ರಿ ಆದಾಗೂ ಬರ. ಕೋಲಾರ ಜಿಲ್ಲೆಗೆ ಬಿಜೆಪಿ ಮತ್ತು ಜೆಡಿಎಸ್ ಇದ್ದಾಗ ಮಾತ್ರ ಸಮೃದ್ಧಿಯ ಹೊಳೆಯನ್ನ ಹರಿಸುವಂತ ಕೆಲಸವನ್ನ
ಏ ಅಣ್ಣ ಮುಂದೆ ಬರೋಣ, ಬಾರಣ ಮುಂದೆ.
ಎರಡೂ ಪಕ್ಷಗಳು ಮಾಡಿದೆ. ಮಾತಾಡಬೇಡಪ್ಪ ಯಾರೋ ಮೈಕಲ್ಲಿ. ಎರಡೂ ಪಕ್ಷಗಳು ಮಾಡಿದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಅನೇಕ ಯೋಜನೆಗಳನ್ನ ಜಾರಿಗೆ ತಂದರು. ಹಾಗೇನೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಂತಹ ಎರಡೂ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಿಂದ ನಾಲ್ಕು ಜನ ಶಾಸಕರನ್ನ ಬಿಜೆಪಿಯಿಂದ ತಾವು ಆಯ್ಕೆ ಮಾಡಿದ್ರಿ. ಈ ಬಾರಿ ಮೂರು ಜನ ಜೆಡಿಎಸ್ನ ಶಾಸಕರನ್ನ ತಾವು ಆಯ್ಕೆ ಮಾಡಿದ್ದೀರಾ. ಜಿಲ್ಲೆಯ ಅನೇಕ ಸಮಸ್ಯೆಗಳಿದೆ. ನನ್ನ ಮತಕ್ಷೇತ್ರ ಮಹದೇವಪುರದಿಂದ ಮುನಿಸ್ವಾಮಿ ಅವರು ಪ್ರಯತ್ನ ಮಾಡಿ ಕೋಲಾರ ಜಿಲ್ಲೆಗೆ ನೀರು ಬೇಕು ಅಂದಾಗ ಸಂಸ್ಕರಿತ ನೀರನ್ನ ಮಹದೇವಪುರ ಕ್ಷೇತ್ರದಿಂದ ಕೋಲಾರಕ್ಕೆ ಕಳಿಸ್ಕೊಡುವಂತ ಕೆಲಸವನ್ನ ನಾವಿಬ್ಬರು ಸೇರಿ ಇಲ್ಲಿ ಮಾಡಿದ್ದೇವೆ. ಈ ಭಾಗದ ಅನೇಕ ಸಮಸ್ಯೆಗಳಿಗೆ ನಾನು ಕೆಲವು ದಿನಗಳ ಕಾಲ ಉಸ್ತುವಾರಿ ಸಚಿವರು ಕೂಡ ಆಗಿದ್ದೆ ಎರಡು ಬಾರಿ. ಆ ಸಂದರ್ಭದಲ್ಲಿ ಕೋವಿಡ್ ನಿರ್ವಹಣೆ ಆಗಿರ್ಬೋದು, ಜನರ ರಕ್ಷಣೆ ಮಾಡೋದಕ್ಕೋಸ್ಕರ ಮೋದಿ ಹೇಳಿರುವಂತಹ ಕೆಲಸವನ್ನ ಉಸ್ತುವಾರಿ ಸಚಿವನಾಗಿ ಮತ್ತು ಲೋಕಸಭಾ ಸದಸ್ಯರಾಗಿ ಮುನಿಸ್ವಾಮಿ ಅವರು ನಾನು ಸೇರಿ ಇಲ್ಲಿ ಅನೇಕ ಕೆಲಸಗಳನ್ನ ಮಾಡಿದ್ದೇವೆ.
ಗಾಡಿ ನಿಧಾನಕ್ಕೆ ಹೋಗು, ಗಾಡಿ ನಿಧಾನಕ್ಕೆ ಹೋಗು.
ಬಂಧುಗಳೇ, ದೇಶ ಇವತ್ತು ಅಭಿವೃದ್ಧಿ ಕಡೆಗೆ ಹೋಗ್ತಾ ಇದೆ. ಇಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇಗಳಾಗಿರ್ಬೋದು, ಜಲಶಕ್ತಿ ಮಿಷನ್ ನಲ್ಲಿ ನೀರುಗಳನ್ನು ತುಂಬುವಂತ ಯೋಜನೆ ಆಗಿರ್ಬೋದು, ದೇಶದ ಜಿಡಿಪಿಯನ್ನ ಎತ್ತರ ಹೆಚ್ಚುವಂತ ಕೆಲಸ ಆಗಿರ್ಬೋದು, ಆಯುಷ್ಮಾನ್ ಭಾರತದಿಂದ ಅನೇಕ ಬಡವರಿಗೆ ವೈದ್ಯಕೀಯ ಸೌಲಭ್ಯ ಸಿಕ್ಕಿರುವಂತದ್ದಾಗಿರ್ಬೋದು, ಜನ್ಧನ್ ಯೋಜನೆಯಲ್ಲಿ ಅನೇಕ ರೈತರಿಗೆ ಅವರ ಅಕೌಂಟ್ಗೆ
ಒಂದು ನಿಮಿಷ ಇರಬೇಕಾಗಿಲ್ಲ, ಸ್ಪೀಚ್ ಮಾಡ್ತಾರೆ.
ಕೇಂದ್ರ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ನೇರ ಹಣ ಬರುವಂತ ಯೋಜನೆ ಆಗಿರ್ಬೋದು. ಈ ರೀತಿಯ ಹತ್ತಾರು ಯೋಜನೆಗಳನ್ನ ಮೋದಿ ಅವರು ಮಾಡಿದ್ದಾರೆ. ಮೋದಿ ಈ ದೇಶಕ್ಕಷ್ಟೇ ಅಲ್ಲ, ಪ್ರಪಂಚಕ್ಕೆ ಇವತ್ತು ಮೋದಿ ಅವರು ಬೇಕಾಗಿದ್ದಾರೆ. ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ದೇವೇಗೌಡರು, ಎಚ್ ಡಿ ದೇವೇಗೌಡರು ಮೋದಿ ಅವರನ್ನ ಭೇಟಿ ಮಾಡಿ ದೇಶದ ಅವಶ್ಯಕತೆಗೋಸ್ಕರ ನೀವು ಪ್ರಧಾನಿ ಆಗಿರ್ಬೇಕು, ನಾವು ನಿಮ್ ಜೊತೆಗೆ ಬರ್ತೇವೆ ಅನ್ನುವಂಥ ಕಾರಣಕ್ಕಾಗಿ ಎರಡೂ ಪಕ್ಷಗಳು ಎನ್ ಡಿ ಎದಲ್ಲಿ ಸೇರಿ ಇವತ್ತು ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಬಂಧುಗಳೇ, ಇಲ್ಲಿ ಯುವ ನಾಯಕರಾಗಿರುವಂತ ಮಲ್ಲೇಶ್ ಅವರು ಮಲ್ಲೇಶ್ ಅವರ ತಾಯಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು ಮಂಗಮ್ಮ ಅವರು. ಮಲ್ಲೇಶ್ ಅವರ ತಂದೆ ದಕ್ಷ I A S officer ಆಗಿದ್ರು ಮುನಿಸ್ವಾಮಿ ಅವರು. ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಕೋಲಾರದ ಅಭಿವೃದ್ಧಿಗೋಸ್ಕರ ಮೋದಿಯವರ ನೇತೃತ್ವದಲ್ಲಿ ಈ ಭಾಗದ ಅಭಿವೃದ್ಧಿಗೋಸ್ಕರ, ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೋಸ್ಕರ ಬರುವಂತ ದಿನಗಳಲ್ಲಿ ಮುನಿಸ್ವಾಮಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಮುಂದುವರಿಸಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಈ ಚುನಾವಣೆ ಮಹತ್ವವನ್ನು ಪಡೆದಿದೆ. ಬಂಧುಗಳೇ, ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಒಂದು ವರ್ಷದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಲಿಲ್ಲ, ಯಾವುದೇ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಲಿಲ್ಲ. ಕಾಂಗ್ರೆಸ್ಸಿನ ಶಾಸಕರನ್ನೇ ಕೇಳಿ, ಅವರ ಕ್ಷೇತ್ರದ ಅಭಿವೃದ್ಧಿಗೋಸ್ಕರನೂ ಹಣ ಬಿಡುಗಡೆ ಮಾಡಲಿಲ್ಲ. ಅನಗತ್ಯವಾಗಿ ಹಣವನ್ನ ದುಂದು ವೆಚ್ಚವನ್ನ ಮಾಡ್ತಾ ಇರುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಬಂಧುಗಳೇ, ರಾಜ್ಯದಲ್ಲಿ ಒಂದು ಹೆದರಿಕೆ ಸಿದ್ದರಾಮಯ್ಯನವರಿಗೆ ಪ್ರಾರಂಭ ಆಗಿದೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿಲ್ಲ ಜಿ ಟಿ ದೇವೇಗೌಡರು ಅಂತ.
ದಯವಿಟ್ಟು ಮುಂದೆ ಬನ್ನಿ,
ನಾನು ಅಭಿವೃದ್ಧಿ ಮಾಡಿಲ್ವಾ, ನೀನು ಹಣ ಕೊಟ್ಟಿಲ್ಲ, ನಮ್ಮ ಸರ್ಕಾರ ಇದ್ದಾಗ ಅಭಿವೃದ್ಧಿ ಸಾಕಷ್ಟು ಮಾಡಿದ್ದೇನೆ, ರಾಜೀನಾಮೆ ಕೊಟ್ಟು ಬಾ, ನೀನು ನಾನು ಚುನಾವಣೆ ನಿಲ್ಲೋಣ ಅಂತ ಚಾಲೆಂಜ್ ಅನ್ನು ಕೂಡ ದೇವೇಗೌಡರು ಕುಮಾರ್ ಜಿ ಟಿ ದೇವೇಗೌಡರು ಹಾಕಿದ್ದಾರೆ. ಅವರಿಗೆ ಹೆದರಿಕೆ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಒಂದ್ ಕಡೆಗೆ ಹೇಳ್ತಾರೆ, ಇನ್ನೂರು ಬಿಜೆಪಿ ಅವರು ಇನ್ನೂರು ಸೀಟು ಕೂಡ ದಾಟೋದಿಲ್ಲ ಅಂತ ಹೇಳಿ. ಸ್ವಾಮಿ ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮ ಅವರೇ, ಸಿದ್ದರಾಮಯ್ಯನವರೇ, ನಾನ್ ನಿಮಗೆ ಪ್ರಶ್ನೆ ಕೇಳ್ತೀನಿ, ಕಾಂಗ್ರೆಸ್ ಎಷ್ಟು ಸೀಟು ಗೆಲ್ಲತ್ತೆ ಅನ್ನುವಂಥದ್ದನ್ನ.
ದಯವಿಟ್ಟು ಮುಂದೆ ಬನ್ನಿ.
ಕರ್ನಾಟಕದಲ್ಲಿ ನಿಮ್ಮ ಆಡಳಿತ ಇದೆ, ನೀವು ಕೈ ಕೈ ಮುಚ್ಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದೀರಾ. ಯಾವ ಸೀಟು ಕೂಡ ಗೆಲ್ಲದೆ ಇರುವಂತ ಸ್ಥಿತಿ ನಿಮಗೆ ತಲುಪಿದೆ. ದೇಶದಲ್ಲಿ ಮೋದಿ ಅಲೆ ಇದೆ, ರಾಮನ ಅಲೆ ಇದೆ, ರಾಮ ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥ ಇತಿಹಾಸ ಭಾರತೀಯ ಜನತಾ ಪಕ್ಷಕ್ಕೆ, ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಜೆಡಿಎಸ್ ಇದೆ. ಬಂಧುಗಳೇ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ರಸ್ತೆಗಳಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಬಡವರ ಆರೋಗ್ಯದ ವಿಚಾರ ಆಗಿರ್ಬೋದು, ನಾವು ಕೊಡ್ತಾ ಇರುವಂತ ಅಕ್ಕಿ, ಮೋದಿ ಕೊಡ್ತಾ ಇರ್ತಕ್ಕಂಥ ಅಕ್ಕಿಯನ್ನ ಸಿದ್ದರಾಮಯ್ಯನವರು ತಮ್ಮ ಚೀಲದಲ್ಲಿ ಹಾಕೊಟ್ಟು ನಾನು ಉಚಿತವಾಗಿ ಕೊಡ್ತಾ ನಾನು ಉಚಿತವಾಗಿ ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ರೀತಿಯ ಸುಳ್ಳು ಭರವಸೆಗಳ.
ಸುಳ್ಳು ವ್ಯಾಖ್ಯಾನಗಳನ್ನ ಮಾಡೋದ್ರಲ್ಲಿ ಕಾಂಗ್ರೆಸ್ನವರು ನಿಸ್ಸೀಮರು. ಬರುವಂತ ದಿನಗಳಲ್ಲಿ ಬಂಧುಗಳೇ, ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ, ದೇಶದ ಚುನಾವಣೆ. ಈ ದೇಶದ ರಕ್ಷಣೆಗೋಸ್ಕರ ಅನೇಕರು ಕೋಲಾರದ ಸೈನಿಕರು ಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೈನಿಕರನ್ನ ಕೇಳಿ ಹಿಂದಿನ ಸರ್ಕಾರದ ನೀತಿ ಏನಿತ್ತು, ಮೋದಿ ಸರ್ಕಾರದ ನೀತಿ ಏನಿತ್ತು ಅಂತ ಹೇಳಿ. ಪಕ್ಕದ ಪಾಕಿಸ್ತಾನ್, ಬಾಂಗ್ಲಾದೇಶ್ ಇವತ್ತು ಭಾರತದ ಸ್ನೇಹವನ್ನು ಬಯಸ್ತಾ ಇದ್ದಾವೆ. ಚೈನಾ ದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾ ಆಗಿರ್ಬೋದು, ಭಾರತದ ಸ್ನೇಹವನ್ನು ಬಯಸುವಂತಹ ಮಟ್ಟಕ್ಕೆ ಮೋದಿ ಈ ದೇಶವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಬಂಧುಗಳೇ, ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ, ಇಲ್ಲಿ ಬಂದಿರತಕ್ಕಂತ ಎಲ್ಲ ಕಾರ್ಯಕರ್ತರು ನಮ್ಮ ನಮ್ಮ ಗ್ರಾಮಕ್ಕೆ ಹೋದ ಮೇಲೆ, ನಮ್ಮ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಹೋದ ಮೇಲೆ ಇವತ್ತಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ ನಮ್ಗೆ ಯಾರಿಗೂ ವಿಶ್ರಾಂತಿ ಇಲ್ಲ. ನಿರಂತರವಾಗಿ ಚುನಾವಣೆ ಪ್ರಚಾರ ಮಾಡೋಣ. ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ ಮಲ್ಲೇಶ್ ಅವರ ಪರವಾಗಿ, ಮಲ್ಲೇಶ್ ಅವರ ಗುರುತು ಜನೆ ಹೊತ್ತ ಮಹಿಳೆ, ಜನೆ ಹೊತ್ತ ಮಹಿಳೆಗೆ ತಮ್ಮ ಅಮೂಲ್ಯವಾದ ಮತವನ್ನ ಕೊಡಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋದ್ರ ಮುಖಾಂತರ ಈ ಕ್ಷೇತ್ರ ಭಾರತೀಯ ಜನತಾ ಪಕ್ಷ ಗೆದ್ದಿತ್ತು. ಅದರ ಪರಂಪರೆಯನ್ನ ಮುಂದುವರಿಸೋದಕ್ಕೋಸ್ಕರ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ ಮಲ್ಲೇಶ್ ಅವರನ್ನ ಗೆಲ್ಲಿಸೋದ್ರ ಮುಖಾಂತರ ನಾವೆಲ್ಲರೂ ಶ್ರಮ ಹಾಕೋಣ. ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ನಾಮಿನೇಷನ್ಗೆ ತಾವು ಬಂದಿದ್ದೀರಾ. ನಾಮಪತ್ರ ಸಲ್ಲಿಕೆಗೆ ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದವರು ಇಲ್ಲಿ ಆಗಮಿಸಿದ್ದಾರೆ. ಅನೇಕ ಮುಖಂಡರು ನಮ್ಮ ಜೊತೆಗಿದ್ದಾರೆ. ನಾನೆಲ್ಲರ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡಲ್ಲ. ಮೂರು ಜನ ಜೆಡಿಎಸ್ನ ಶಾಸಕರಿದ್ದಾರೆ, ಮಾಜಿ ಶಾಸಕರುಗಳಿದ್ದಾರೆ, ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ, ಎರಡು ಜಿಲ್ಲಾ ಅಧ್ಯಕ್ಷರುಗಳಿದ್ದಾರೆ, ಅನೇಕ ಹಿರಿಯ ಮುಖಂಡರು ತಾವೆಲ್ಲ ಇದ್ದೀರಾ. ಈ ಕ್ಷೇತ್ರಕ್ಕೆ ಬರುವಂತ ಇಪ್ಪತ್ತಾರು ದಿನಗಳ ಕಾಲ ನಿರಂತರವಾಗಿ ಶ್ರಮ ಹಾಕಿ ಜನರಿಗೆ ಮೋದಿ ಮಾಡಿರುವಂತ ಕೆಲಸಗಳನ್ನ ತಲುಪಿಸೋದ್ರ ಮುಖಾಂತರ ಮಲ್ಲೇಶ್ ಅವ್ರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.